Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯೆಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡಬೇಕು ಅಂತೇಳಿ ಕೂತ್ಕೊಂಡಿದ್ದೆ. ಪೂಜೆ ಮಾಡೋ ಅಷ್ಟರಲ್ಲಿ ಕುಶಲಂತ ಕೂಡ ಸ್ಕೂಲ್ ಮುಗೀತು. ಮತ್ತೆ ಹೋಗಿ ಅವನ್ನ ಕರ್ಕೊಂಡು ಬಂದು ಇವಾಗ ಅಮಾವಾಸ್ಯೆ ಇರೋದ್ರಿಂದ ನಾನು ಅಲೋವೆರಾನ ಬಾಗಿಲಿಗೆ ಕಟ್ಟಬೇಕು ಅಂತ ಹೇಳಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಹಾಗೆ ತೋರಣ, ಭತ್ತದ ತೋರಣ ಕೂಡ ಪೂಜೆ ಮಾಡಿಕೊಂಡು ಇವತ್ತು ಬಾಗಿಲಿಗೆ ಹಾಕಿಬಿಟ್ರಾಯ್ತು ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಮಕ್ಕಳಿದ್ದು ಬಿಟ್ಟರಂತೂ ಪೂಜೆ ಮಾಡೋಕ್ಕೆ ಬಿಡೋದಿಲ್ಲ ಅವರು, ಬಂದು ಬಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ. ಸೊ ನಾನು ಅರ್ಧ ಪೂಜೆಗೆ ಎದ್ದೋಗಿ ಅವನ್ನ ಕರ್ಕೊಂಡು ಬಂದೆ. ಡ್ರೆಸ್ ಕೂಡ ಬಿಚ್ಚಿಲ್ಲ. ಮತ್ತು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಅವನಿಗೆ ಫ್ರೆಶ್ ಮಾಡಿದ್ರಾಯ್ತು ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೀನಿ. ಅವನು ಆದರೂ ಪೂಜೆ ಮಾಡಲಿಕ್ಕೆ ಬಿಡ್ತಾಯಿಲ್ಲ. ಈ ರೀತಿ ಅರಿಶಿನ ಕುಂಕುಮ ಹಚ್ಕೊಂಡು ಅದಕ್ಕೆ ಊದಿನ ಕಡ್ಡಿ ಬೆಳಗ್ಬಿಟ್ಟು ಇದನ್ನು ಇಟ್ಕೊಳ್ದೆ. ಆಮೇಲೆ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇವಾಗ ಈ ಭತ್ತದ ತೋರಣ, ಈ ಅಲೋವೆರಾನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ಭತ್ತದ ತೋರಣನ ವಾಶ್ ಮಾಡ್ಕೊಂಡಿಲ್ಲ, ಯಾಕಂದರೆ ಇದು ಹಾಳಾಗಿಬಿಡುತ್ತೆ ಅಂತ ಹೇಳಿ. ಹಾಗೆ ನೀರನ್ನ ಸಿಮಿಸ್ಕೊಳ್ತಾ ಇದ್ದೀನಿ. ನೀರನ್ನ ಹಾಕಿಬಿಟ್ಟು ವಿಭೂತಿ, ಅರಿಶಿನ, ಕುಂಕುಮನ ಹಚ್ಕೊಂಡು ಇದಕ್ಕೂ ಕೂಡ ಪೂಜೆನ ಮಾಡ್ಕೊಳ್ತೀನಿ ನಾನು. ಇದನ್ನ ಪೂಜೆ ಮಾಡಿಕೊಂಡು ಬಾಗಿಲಿಗೆ ಕಟ್ಟೋದ್ರಿಂದ ವಾಸ್ತು ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ನಮ್ಮದು ಸ್ವಂತ ಮನೆಯೆಲ್ಲ ಆದರೆ ನಾವು ವಾಸ್ತು ನೋಡಿಬಿಟ್ಟು ಕಟ್ಟಿಸ್ತೇವಲ್ವ. ಈ ರೀತಿ ನಾವು ಬಾಡಿಗೆ ಮನೆಯಲ್ಲಿ ಅಥವಾ ಕ್ವಾರ್ಟರ್ಸಲ್ಲಿ ಇರೋದ್ರಿಂದ ಅಷ್ಟಾಗಿ ವಾಸ್ತು ಇರಲ್ಲ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಇದನ್ನು ಕಟ್ಟಿದರೆ ಆಲ್ಮೋಸ್ಟ್ ಆಲ್ ಸ್ವಲ್ಪ ವಾಸ್ತು ಏನೇ ಇತ್ತು, ದೋಷ ಇದ್ದರೂ ಏನೇ ಇದ್ದರೂ ಸ್ವಲ್ಪ ನಿವಾರಣೆ ಆಗುತ್ತೆ. ಹಾಗೆ ಪಾಸಿಟಿವ್ ಆಗಿರುವಂಥ ಎನರ್ಜೀಸು ಇರುತ್ತೆ ಅನ್ನೋ ಕಾರಣಕ್ಕೆ ಕಟ್ತಾ ಇದ್ದೀನಿ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಹೇಳಿದ್ದನ್ನೇ ನಾನು ಮಾಡ್ತೀನಿ. ನನಗೂ ಈ ರೀತಿ ಅಷ್ಟು ಡೀಪಾಗೆಲ್ಲ ನನಗೇನು ಗೊತ್ತಿಲ್ಲ. ಇದನ್ನ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಇವಾಗ ಬಾಗಿಲಿಗೆ ಕಟ್ಟಬೇಕು. ಮೊದಲು ನನ್ನ ಮಗನಿಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಕಟ್ತೀನಿ. ಒಟ್ಟು ಪೂಜೆನೇ ಮಾಡಲಿಕ್ಕೆ ಬಿಡ್ತಾಯಿಲ್ಲ ಅವನು. ಬಾಗಿಲಿಗೆ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ನಾನು. ಆದರೆ ಬಾಗಿಲಿಗೆ ಕಟ್ಟುವಾಗ ಆ ಕಡೆ ಎರಡು ಡೋರ್ ಇರೋದ್ರಿಂದ, ಒಂದು ಜಾಲಿ ಡೋರು, ಆಮೇಲೆ ಒಂದು ಈ ಕಡೆ ಡೋರ್ ಇರೋದ್ರಿಂದ ಇದನ್ನು ಹಾಕಿದ ತಕ್ಷಣ ಡೋರ್ ಕ್ಲೋಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಹೇಳಿ ಮಿಡಲಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಮಿಡಲಲ್ಲಿ ಆ ಕಡೆ ಈ ಕಡೆ ಈಗ ಸ್ಟಿಕ್ ಬರುತ್ತಲ್ವ, ಓ ಸ್ಟಿಕ್ನ ಅಂಟಿಸ್ಕೊಂಡು, ಕೊಕ್ಕೆ ಇರುವಂಥ ಸ್ಟಿಕ್ನ ಅಂಟಿಸ್ಕೊಂಡು ಈ ರೀತಿ ಮಿಡಲಲ್ಲಿ ಹಾಕ್ಕೊಂಡಿದ್ದೀನಿ. ಬಾಗಿಲಿಗೆ ಹಾಕಬೇಕು ಅಂದರೆ ಡೋರ್ ಕ್ಲೋಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಹೊರಗಡೆ ಹಾಕ್ಬೋದಿತ್ತು. ಪದೇ ಪದೇ ಡೋರ್ನ ತೆಗೆದ್ರೆ ಇದರಲ್ಲಿರುವಂಥ ಭತ್ತ ಎಲ್ಲ ಉದುರಿ ಕೆಳಗೆ ಹೋಗ್ಬಿಡುತ್ತೆ.
ಅದಕ್ಕೋಸ್ಕರ ನಾನು ಈ ರೀತಿ ಹುಕ್ಕನ್ನ ಹಾಕಿಬಿಟ್ಟು, ಸ್ಟಿಕ್ ಆಗಿರುವಂಥ ಹುಕ್ಕನ್ನ ಹಾಕಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ. ಮೊದಲೇ ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ನಾನು ಆವಾಗ ತರಿಸ್ಬಿಟ್ಟಿದ್ದೆ, ನಂಗೆ ಅಷ್ಟಾಗಿ ನೆನಪಾಗಿ ಗೊತ್ತಾಗಲಿಲ್ಲ. ಪೂಜೆ ಎಲ್ಲ ಮಾಡ್ಕೊಂಡಿದ್ದೇನಲ್ವ, ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು, ಹಾಗೆ ಹನುಮಂತನ ದೇವ್ರದ್ದು ಸ್ಟಿಕ್ಕರ್ನ ಕೂಡ ಅಂಟಿಸ್ಕೊಂಡಿದ್ದೀನಿ. ಈ ಅಲೋವೆರಾನ ಮೇಲ್ಗಡೆ ಕಟ್ಟಬೇಕು. ನಮ್ಮ ಮನೆಯವರು ಬಂದಮೇಲೆ ಕಟ್ತಾರೆ, ಯಾಕಂದ್ರೆ ನನಗೆ ಸಿಗೋದಿಲ್ಲ. ಆಮೇಲೆ ಅದಕ್ಕೆ ಮೊಳೆ ಕೂಡ ಹೊಡಿಬೇಕು. ಮೊಳೆ ಹಾಕಿಬಿಟ್ಟು ಪೂಜೆ ಹಾಕಬೇಕು. ಅವರು ಮಧ್ಯಾಹ್ನ ಬರ್ತಾರಲ್ವ, ಸೊ ಆವಾಗ ಅವ್ರ ಕಡೆಯಿಂದ ಹಾಕ್ಸಿದ್ರಾಯ್ತು ಅಂತ ಹೇಳಿ ಇವಾಗ ಹಾಗೆ ಇಟ್ಕೊಂಡಿದ್ದೀನಿ. ಅದಾದ ತಕ್ಷಣ ನಾವು ಎಸಿನ ಆರ್ಡರ್ ಮಾಡಿದ್ವಿ. ಎಸಿ ಕೂಡ ಬಂದಿದೆ. ಹಾಗೆ ಟಿವಿ ಯೂನಿಟ್ ಕೂಡ ಆರ್ಡರ್ ಮಾಡಿದ್ವಿ. ಟಿವಿ ಯೂನಿಟ್ ಕೂಡ ಬಂದಿದೆ. ಹಾಗೆ ಚಪ್ಪಲ್ ಸ್ಟ್ಯಾಂಡ್ ಕೂಡ ಆರ್ಡರ್ ಮಾಡಿದ್ವಿ. ಸೊ ಅದು ಕೂಡ ಬಂದಿದೆ. ಇದನ್ನೆಲ್ಲ ಅನ್ಇನ್ಸ್ಟಾಲ್ನ ಮಾಡ್ಕೋಬೇಕು. ಎಲ್ಲ ಯಾವ ರೀತಿಯಾಗಿದೆ, ಕರೆಕ್ಟ್ ಸರಿಯಾಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿ ತೋರಿಸಿದರು. ಹಾಗೆ ಇದು ನೆಕ್ಸ್ಟ್ ಡೇದ ಬ್ಲಾಗ. ಅವತ್ತಿನ ದಿವಸನೇ ಅವರು ಚೆಕ್ ಮಾಡಿ ನೋಡ್ತಾರಲ್ವ, ಯಾವ ಸಾಮಾನು ಕರೆಕ್ಟ್ ಇದೆ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿ ನೋಡಿಕೊಂಡು ಆಮೇಲೆ ತೋರಿಸ್ತಾಯಿದ್ರು, ಸರಿಯಾಗಿ ಎಲ್ಲ ಸಾಮಾನು ಬಂದಿದೆ, ಇಲ್ಲಾಂದರೆ ರಿಟರ್ನ್ ಮಾಡ್ಬೋದು ಆವಾಗಲೇ ಅಂತ ಹೇಳಿ ಜಸ್ಟ್ ಎಲ್ಲ ಓಪನ್ ಮಾಡಿ ತೋರಿಸ್ತಾರೆ. ತೋರಿಸ್ಬಿಟ್ಟು ಮತ್ತೆ ಅದನ್ನು ಪ್ಯಾಕ್ ಮಾಡಿ ಇಟ್ಟು ಹೋಗ್ತಾರೆ ಅವರು. ಚಪ್ಪಲಿ ಸ್ಟ್ಯಾಂಡ್ ಏನು ಬಂದಿತ್ತಲ್ಲ, ಒಂದು ಬಾಕ್ಸ್ ಟೈಪ್ ತೊಗೊಂಡಿದ್ವಿ. ಸೊ ಅದನ್ನು ಕೂಡ ಹೊರಗಡೆ ಇಟ್ಬಿಟ್ಟು ಅದಕ್ಕೆ ಚಪ್ಪಲೆಲ್ಲ ಆರ್ಗನೈಸ್ನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಇಲ್ಲಿ ಎಸಿ ಇಲ್ಲ ಅಂದರೆ ಇರಲಿಕ್ಕಾಗೋದಿಲ್ಲ, ಸಿಕ್ಕಾಬಟ್ಟೆ ಸೆಕೆ ಇರುತ್ತೆ. ಅದಕ್ಕೋಸ್ಕರ ನಮ್ಮದು ಆಲ್ರೆಡಿ ಬೆಡ್ರೂಮಲ್ಲಿ ಎಸಿ ಇದೆ, ಹಾಲಲ್ಲಿ ಎಸಿ ಇರಲಿಲ್ಲ. ಅದಕ್ಕೋಸ್ಕರ ಹಾಲಲ್ಲಿ ಹಾಲಿಗೆ ಹಾಲಲ್ಲೇ ಹಾಕಿಸ್ಲಿಕ್ಕೆ ಅಂತ ಹೇಳಿ ಒಂದು ಎಸಿನ ತೊಗೊಂಡಿದ್ದೀವಿ. ಹಾಗೆ ಇದನ್ನು ಕೂಡ ನಮ್ಮ ಮನೆಯವ್ರು ಬಂದಿದ್ರಲ್ವ, ಸೊ ಅವ್ರು ಕೂಡ ಹುಕ್ ಹಾಕಿಬಿಟ್ಟು ಇದನ್ನು ನೇತು ಹಾಕಿದ್ದಾರೆ. ನೇತು ಹಾಕ್ಕೊಂಡು ಇದಕ್ಕೆ ಡೈಲಿ ಸ್ವಲ್ಪ ಊದಿನ ಕಡ್ಡಿ ಧೂಪ ಹಾಕ್ತಾ ಇರಬೇಕು. ನೀರೇನು ಹಾಕುವಂಥ ಅವಶ್ಯಕತೆ ಇಲ್ಲ. ತುಂಬ ಬಿಸಿಲಿದ್ರೆ ಅಷ್ಟೇ ಸ್ವಲ್ಪ ಸ್ಪ್ರೇ ಮಾಡಿದರೆ ಓಕೆ. ಮತ್ತು ಆ ರೀತಿ ನೀರಲ್ಲೇ ಇರಬೇಕು ಅಂತ ಏನಿಲ್ಲ. ಅದಾದ ತಕ್ಷಣ ನಾನು ಆಯಿಲ್ನ ಆರ್ಡರ್ ಮಾಡಿದ್ದೆ. ಊಟಕ್ಕೆ ಗಾಣದ ಎಣ್ಣೆಯನ್ನು ಆರ್ಡರ್ ಮಾಡಿದ್ದೆ. ಸೊ ಗಾಣದ ಎಣ್ಣೆನ ತರಿಸ್ಕೊಂಡಿದ್ನಲ್ವ, ಸೊ ಅದು ಕೂಡ ಪಾರ್ಸೆಲ್ ಬಂದಿದೆ. ನಾನಿಲ್ಲಿ ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಗಾಣದ ಎಣ್ಣೆಯನ್ನು ಅಡುಗೆಗೆ ಯೂಸ್ ಮಾಡ್ತೀನಿ. ಸೊ ಹೇಗಿರುತ್ತೆ ಅಂಥೇಳಿ ಫಸ್ಟ್ ಟೈಮ್ನ ತರಿಸ್ಕೊಂಡಿದ್ದೀನಿ ನಾನು. ಅದನ್ನು ಕೂಡ ಬಾಟಲಿಗೆ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಬಾಟಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಈ ರೀತಿ ಗಾಣದ ಎಣ್ಣೆ ಊಟ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಫಸ್ಟ್ ಟೈಮ್ ತರಿಸ್ಕೊಂಡಿದ್ದೀನಿ. ನನಗೆ ಸರಿ ಅನಿಸಿದರೆ ಅಥವಾ ಇಷ್ಟ ಆದರೆ ಮತ್ತು ನಾನು ಜಾಸ್ತಿ ತರಿಸ್ಕೋಬೋದು ಅಂತ ಹೇಳಿ ಒಂದೊಂದು ಲೀಟರು ತರಿಸ್ಕೊಂಡಿದ್ದೆ ಅಷ್ಟೇ. ಶೇಂಗಾ ಎಣ್ಣೆ ಮಾತ್ರ 2 ಲೀಟರ್ ತರಿಸ್ಕೊಂಡಿದ್ದೆ, ಕೊಬ್ಬರಿ ಎಣ್ಣೆ 1 ಲೀಟರು. ಆದರೆ ಆಯಿಲ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ನಾನಿವಾಗ ಊಟಕ್ಕೆ ಮತ್ತೆ ಇದು ಖಾಲಿ ಆದ ತಕ್ಷಣ ಮತ್ತೆ ನಾನು ಅಲ್ಲಿಂದನೇ ತರಿಸ್ಕೊತೀನಿ. ಇಲ್ಲಿಂದ ಅಲ್ಲಿಗೆ ತರಿಸ್ಲಿಕ್ಕೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಯಾಕಂದರೆ ಕೊರಿಯರ್ ಚಾರ್ಜ್ ಕೂಡ ನಾವೇ ಕೊಡಬೇಕು. ಹಾಗೆ ಗಾಣದ ಎಣ್ಣೆ ಅಂದ ತಕ್ಷಣ ಸ್ವಲ್ಪ ಆಯಿಲು ಜಾಸ್ತಿನೇ ರೇಟ್ ಇರುತ್ತೆ. ರೇಟ್ ಇದ್ದರೂ ಪರವಾಗಿಲ್ಲ, ಎಲ್ಲದಕ್ಕಿಂತ ಆರೋಗ್ಯ ಮುಖ್ಯ ಅಲ್ವಾ ಅಂತ ಹೇಳಿ ನಾನು ಗಾಣದ ಎಣ್ಣೆನ ತರಿಸ್ಕೊತೀನಿ. ಆಲ್ಮೋಸ್ಟ್ ಆಲ್ ರಿಫೈಂಡ್ ಆಗಿರುವಂಥ ಯಾವುದೇ ಫುಡ್ನ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡ್ತೀನಿ. ಆ ರೀತಿ ಫುಲ್ಲು ಎಲ್ಲದನ್ನು ಅವಾಯ್ಡ್ ಮಾಡ್ತೀನಿ ಅಂತ ಹೇಳಲಿಕ್ಕಾಗಲ್ಲ. ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡ್ತೀನಿ. ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ. ಸಿಗದೇ ಇರುವಂಥ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅದನ್ನೇ ಊಟ ಮಾಡಬೇಕಾಗುತ್ತೆ. ಅದಾದಂಥ ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿರುತ್ತೆ. ಡೈಲಿ ಕಂಟಿನ್ಯೂ ವಿಡಿಯೋನ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ ಏನೂ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಇದು ಸ್ವಲ್ಪ ಮನೆಯೆಲ್ಲ ಸೆಟ್ ಆದಮೇಲೆ ಡೈಲಿ ನಂದು ಮಾರ್ನಿಂಗ್ ಟು ನೈಟ್ ರೊಟೀನ್ವರೆಗೂ ನಾನು ವಿಡಿಯೋನ ತೋರಿಸ್ತೀನಿ. ನಂದು ಮಿಕ್ಸರ್ ಕೂಡ ಹಾಳಾಗಿತ್ತು, ಮಿಕ್ಸರ್ ಕೂಡ ಆರ್ಡರ್ ಮಾಡಿದ್ವಿ. ಉಷಾ ಕಂಪ್ನಿ ಮಿಕ್ಸರ್ನ ಆರ್ಡರ್ ಮಾಡಿದ್ವಿ. ಸೊ ಅದು ಕೂಡ ಬಂದಿದೆ, ಅದನ್ನು ಕೂಡ ನೀಟಾಗಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದು AC ಕೂಡ ಇನ್ನೂ ಇನ್ಸ್ಟಾಲೇಷನ್ ಬಂದಿಲ್ಲ, ಸೊ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಇದು 5 ಇಯರ್ಸ್ ವಾರಂಟಿ ಇರೋದ್ರಿಂದ ಆ ಮಿಕ್ಸರ್ನ ತರಿಸ್ಕೊಂಡಿದ್ದೀನಿ. ನಂದು ಮಿಕ್ಸರ್ ಮಾತ್ರ ತುಂಬ ವರ್ಷ ಆಗಿತ್ತು, ಒಂದು 7 ವರ್ಷ ಆಗಿತ್ತು ಅನಿಸುತ್ತೆ. ಯೂಸ್ ಮಾಡಿದ್ವಿ, ಚೆನ್ನಾಗೇ ಇತ್ತು. ಅಲ್ಲೆಲ್ಲ ವರ್ಕ್ ಆಗ್ತಾಯಿತ್ತು. ಇಲ್ಲಿ ನಾವು ಯಾವಾಗ ಸಾಮಾನೆಲ್ಲ ತರಿಸಿದ್ವಲ್ಲ, ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ಆನ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಹೊಸದೇ ತರಿಸ್ಕೊಂಡ್ರಾಯ್ತು ಅಂತ ಹೇಳಿ ತರಿಸ್ಕೊಂಡೆ. ಜಾರ್ ಕೂಡ ಎಲ್ಲ ಜಂಗಿಡ್ದು ಫುಲ್ ಹಾಳಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬೇಡ, ಹೊಸದೇ ತರಿಸಿದ್ರಾಯ್ತು, ಮತ್ತೆ ಯಾಕೆ ರಿಪೇರಿ ಮಾಡಿಸೋದು ಅಂತ ಹೇಳಿ ಹೊಸದನ್ನೇ ಮಿಕ್ಸರ್ನ ತರಿಸ್ಕೊಂಡಿದ್ದೀನಿ ನಾನು. ಇಲ್ಲಿ ಜ್ಯೂಸರ್ ಕೂಡ ಬೇಕಾಗುತ್ತೆ, ನನ್ನ ಮಗನಿಗೆ ಯಾವಾಗಾದರೂ ಜ್ಯೂಸ್ ಮಾಡಿಕೊಡ್ಬೋದು ಅಂತ ಹೇಳಿ ಸ್ವಲ್ಪ ಜ್ಯೂಸರ್ ಇರುವಂಥ ಜಾರ್ ಇರುವಂಥದ್ದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿರುವಂಥ ಲಿಡ್ ಕ್ಲೋಸ್ ಮಾಡೋದು ಬೇಕು ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಮತ್ತು ಇದು ಮತ್ತೆ ನೆಕ್ಸ್ಟ್ ಡೇ ವ್ಲಾಗು.
ಹೇಳೋ ಏನು?
ಇಲ್ಲೇ ಇದೊಂದು ಜಾಗ ಆಯ್ತು ನಮ್ದು ಫಿಕ್ಸ್ ಮಾಡೋದು ಹೇಳ್ದಂಗೆ. ಆಮೇಲೆ ಇಲ್ಲ ಇದೊಂದು ಜಾಗ. ಓಕೆ, ಆ್ಯಕ್ಚುಲಿ ಈ ಜಾಗ ನಾನು ನೋಡೋದು, ಈ ಜಾಗದಾಗ ಫಿಕ್ಸ್ ಮಾಡಿದ್ರೆ ಏನಾಗ್ತದೆ, ನಾವು ಈ ಕಡೆ ಬರುತ್ತಲ್ಲ, ಅಲ್ಲಿ ಹೊರಗಡೆ ಕುಂದ್ರಸಕ್ಕಾಯ್ತು ಜಾಗ.
ಹೊರಗಡೆ ಇಲ್ಲಿ ಏನು ಕಿಚನ್ ಹತ್ರ ಐತಿ ಹೊರಗಡೆ ಜಾಗ. ವಾ, ಎಷ್ಟು ಚೆನ್ನಾಗಿ ಗಾಳಿ ಬರುತ್ತೆ ನೋಡು ಕದ ತೆಗೆದ್ರೆ.
ಇಲ್ಲಿಂದ ಹಿಂಗೆ ತಗೊಂಬಂದು ಹಿಂಗೆ ಇಲ್ಲೆಲ್ಲ ಕುಂದ್ಸ್ಬೇಕಾಗತ್ತಲ್ಲ, ಇಲ್ಲೆಲ್ಲ ಫಿಕ್ಸ್ ಮಾಡ್ಬೇಕಾಗತ್ತೆ.
ಎಲ್ಲ ಕಡೆನೂ ಅಷ್ಟ ವೈಯರ್ ಬೇಕಾಗುತ್ತೆ ಅನ್ಸುತ್ತೆ.
ಹಾಂ, ಹಲೋ.
ಲಾಸ್ಟ್ ಫೈನಲ್ ಹೇಳ್ಬಿಡು ಎಲ್ಲಿ ಕುಂದ್ರಿಸ್ಬೇಕಂತ ಎಸಿನ.
ಇಲ್ಲಿ ಕುಂದ್ರಿಸಿದಂತ ನೀನು ಇಲ್ಲೇ ಈ ಕಿಚನಾಗ ಕರೆಕ್ಟಾಗಿ ಕೂಲಿಂಗ್ ಆಗುತ್ತೆ ಅಂತೇಳಿ ಇಲ್ಲಿ ಕುಂದ್ರಿಸಿದ್ರೆ.
ತಡಿ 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 ತಡಿ. ಎಲ್ಲಿ? ಹಾಂ ಹಾಂ, ಇಲ್ಲಿ ಕುಂದ್ರಿಸಿರ ಭಾಳ ಸೆಕೆ ಆಗುತ್ತಂತ ಏಪ್ರಿಲ್ ಮೇ ಒಳಗೆ.
ಕಿಚನಾಗ
ಆಕಿ ಈಕಿ ಅನ್ನತ್ತಿದ್ದ ಖುಷ್ಬು ಅವ್ರು ಅನ್ನಂತಿದ್ರು ಅವರು ಬಾಬಿ.
ಕಿಚನಾಗ ಕೂಲ್ ಆಗುತ್ತಾ, ನಾವು ಇಲ್ಲೊಂದು ಕರ್ಟನ್ ಹಾಕಬೇಕಾಗತ್ತೆ ಅವಾಗ.
ಇಲ್ಲಿ ಎಷ್ಟು ನಾವು ಉಪಯೋಗಿಸ್ಬೋದು ಅಂತ ಅದನ್ನ ಹಿಂಗೆ ಮಾಡ್ಬೋದು. ಇಲ್ಲಿ ಕೊಡ್ಸಿ ಇಲ್ಲಿಂದ ಹಿಂಗೆ ಬರ್ತಿರುತ್ತೆ. ಇದಕ್ಕೊಂದು ಕರ್ಟನ್ ಹಾಕ್ಬೇಕಾಯ್ತು ನಾವು ಮುಂದೆ. ಈ ಫೈನಲ್ ಎಲ್ಲಿ ಕುಂದ್ಸೋಣ ಅಂತ ಎಲ್ಲಿ ಕುಂದ್ಸೋಣ?
ಹತ್ರ ಅಲ್ಲ, ಇಲ್ಲಿ ಕುಂದ್ರಿಸಿದ್ರೆ ಏನು ಪ್ರಾಬ್ಲಮ್? ಇಲ್ಲಿ ಹೆಂಗೋ ಹೋಲ್ ಇದ್ದದ್ದು ಐತಲ್ಲ, ಇಲ್ಲಿ ಕುಂದ್ರಿಸಿ ಅದ್ರದ್ದು ಹೆಂಗಿದೆ, ಇಲ್ಲಿ ಕುಂದ್ರಿಸಿರತ್ತಲ್ಲ, ಇಲ್ಲಿಗೆ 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 ಹೆಂಗ ಹೋಲ್ ಇದ್ದಿದ್ದೈತೆ ಅಲ್ಲಿ ಪೈಪ್ ಬರಾಕ.
ಇಲ್ಲಿ ಎಲ್ಲ ಇಲ್ಲೇ ಕುಂದ್ಸಂಗಾರ ಅಲ್ಲಿ ಕುಂದ್ರಿಸಿ ಆ ಹೋಲ್ನೆ ತಗೊಂಡ ಅಲ್ಲ, ಹೋಲ್ನೆ ತಗೊಂಡ.
ಇಲ್ಲಿ ಕುಂದ್ರಿಸಿತ್ತಂದ್ರ ನಿಂಗೆ ಇಲ್ಲಿ ಏನಾನ ಜೋಕಾಲಿ ಪಕಾಲಿ ಇಟ್ಕೊಂತಾನೆ ಅನ್ನತ್ತಿಯಲ್ಲ.
ಹೋಲ್ನೆ ಆತಡಿ ಆಗಿಂತಡಿ ಹೋಲ್ನೆಯಿಂದ ತಗೊಂಡು ಅವ್ನು ಕೇಬಲ್ ಕಡೆ ಡ್ರೆಸ್ಸಿಂಗ್ ಮಾಡ್ಕೊಂಡು ಇದ್ರ ಮೇಲೆ ಕುಂದ್ಸಕ್ಕಾಗತ್ತ ನೋಡತ್ತನ್ನ.
ಹ್ಞೂ, ಇದ್ರ ಮೇಲೆ ಆಗಲಿಲ್ಲ ಅಂದ್ರೆ?
ಹಾಂ, ಕೇಬಲ್ ಹಾಕ್ಲಾರ್ದ. ಹಾಂ, ಅಲ್ಲ, ಅದನ್ನ ಫಿಕ್ಸಿಂಗ್ ಏನು ಐತಿ ಅಂದ್ರೆ ಈ ಕಡೆ ಕಳತೆ ನಾನು ಇಲ್ಲಿಂದ ನಾನು ಚಲೋ ಹಿಂಗೆ ಗಾಳಿ ಹಿಂಗೆ ಜಗ್ಗುತ್ತಾ, ಮತ್ತೆ ಹಿಂಗೆ ವಾಪಸ್ ಹಿಂಗೆ ಹೋಗ್ಬೋದು ಗಾಳಿ ಹಂಗಾಗುತ್ತೆ.
ಹ್ಞೂ ಹ್ಞೂ ಅತ್ಲ ಸರಿ.
ಅದಕ್ಕೆ ಗಾಳಿ ಈ ಕಡೆ ಹೊರಗಡೆ ಜಕ್ಕೋಬೋದ, ಅದಕ್ಕೆ ನಾ ಈ ಜಾಗ ಹೇಳ್ತೀನಿ.
AC ನೀ ಬಂದ್ರಷ್ಟ ಆನ್ ಇರುತ್ತಾಳದು.
ಇಲ್ಲ, ನಾವು ಇಲ್ಲಿ ತೊಗೊಂಡು ಇಲ್ಲಿ ಫಿಕ್ಸ್ ಮಾಡಂತಾನೆ ಇಲ್ಲೇ ಔಟ್ಡೋರ್ ಈ ಕಡೆ ಇಲ್ಲಿ ಆಗುತ್ತೆ ನೋಡಿ ಈ ಕಡೆ.
ಇಲ್ಲಿ ಫಿಕ್ಸ್ ಮಾಡ್ರೆ ನೀ ಏನಾರ ಇಲ್ಲಿ ಕುತ್ಕೊಂತಿ, ನೀನು ಜೋಕಾಲಿ ಇಟ್ಕೊಂತೀನಿ ಅಂತಿ ನೀನಿನ್ನ.
ಅಲ್ಲ, ಅದ ಫಸ್ಟ್ ಪ್ರಿಫರೆನ್ಸ್ ಅವ್ನಿಗೆ ಏನಂತಾನ, ಅಲ್ಲಿಂದ ಹಿಂಗೆ ತೊಗೊಂಡಿದ್ದೆ ಇದ್ರ ಹಿಂಗೆ ಈ ಕಡೆ ಆ ಕಡೆ ಕುಂದ್ರಸಂತ.
ಇಲ್ಲಿ ಕುಂದ್ರಿಸೋದ್ಬೋದು ಅನ್ಸುತ್ತ. ಓ, ಆ ಕಡೆ ಹೊರಗಡೆ
ಆ ಕಡೆ ಅಲ್ಲ, ಇಲ್ಲಿ ಇದಕ್ಕೆ.
ಇದಕ್ಕೆ ಆಗ್ಬೋದು ಅನ್ಸುತ್ತದ, ಇದಕ್ಕೆ ಆಗ್ಬೋದು ಅನ್ಸುತ್ತ.
ಹಾಂ, ಇದಕ್ಕೆ ಕುಂದ್ರಸ್. ಇಲ್ಲಿ ಕುಂದ್ಸಕ್ಕೆ ಬರುತ್ತೆ, ಇಲ್ಲಿ ಕುಂದ್ರಸನ್ನ.
ಇಲ್ಲಾಂದ್ರೆ ಇದಕ್ಕೆ ಕುಂದ್ರಿಸಿದ್ರತ್ತಲ್ಲ ಇದಕ್ಕೆ ನಾವು.
ಅಲ್ಲೇ ಅದಕ್ಕೆ ಇಲ್ಲೆಲ್ಲ ಗಿಡ ಹಚ್ಚಂಗಿಲ್ಲ ಅವಿ ಮತ್ತೆ ಅದು ಕೆಳಗೆ ಬರ್ತೈತಿ.
ಇಲ್ಲೇನು ಒಂದ ಒಂದು ಪ್ಲ್ಯಾಂಟ್ ಅಷ್ಟು, ಇಲ್ಲಿ ಏನು ಹಚ್ಚಕ ಬಿಡಂಗಿಲ್ಲ ನೀನು, ಈಗ ಬೇಡ ಬೇಡ ಅಂತೀಯ.
ಅದಕ್ಕೆ ಬೇಡ, ಅಲ್ಲೇ ಅದ್ರ ಮೇಲೆ ಇರಲಿ, ಜಸ್ಟ್ ಅಲ್ಲೇ ಅದ್ರ ಮೇಲೆ ಇಟ್ಟಕ್ಕೆ ಹೇಳಿದ್ರತ್ತ ಅಲ್ಲೇ ಅದ್ರ ಮೇಲೆ ಮಾಡು.
ಇಲ್ಲಾಂದ್ರೆ ಇದು ಇಲ್ಲಿ ಬೆಸ್ಟ್ ಅನ್ಸುತ್ತೆ. ಇಲ್ಲಿಗೆ ತಂದ್ವಿ ಅಂದ್ರೆ ಇಲ್ಲಿ ಕುಂದ್ರಿಸ್ಬಿಟ್ರೆ, ಅಲ್ಲಿ ಕುಂದ್ರಿಸ್ಕೊಂಡ್ವಿ ಅಂದ್ರೆ ಅದು ಸ್ವಲ್ಪ ವಯರ್ ಜಾಸ್ತಿ ಬೇಕಾಗುತ್ತಲ್ಲ, ಇಲ್ಲಿ ಕುಂದ್ರಿಸ್ಬೋದು ನಾವು ಇಲ್ಲಿಗೆ.
ಹ್ಞೂ, ಇಲ್ಲ, ಇಲ್ಲಿ ಹೈಟೆಕ್ ಹೋಗೋದು.
ಇಲ್ಲಿ ಅದ್ರದ್ದು ಬೇಕಾದ್ರೆ ನೀರು ಇಲ್ಲಿ ಬೀಳ್ತಾ ಇದ್ರೆ ಇಲ್ಲಿ ಕ್ಲೀನರ್ ಇರುತ್ತೆ ಒಂದು ಸ್ವಲ್ಪ.
ಏ, ಕ್ಲೀನ್ ಇರಲ್ಲ, ಸರಿ ಆಗಿಲ್ಲ. ಇಲ್ಲೇ ಮಾಡೋಂತ ನಾವು ಈ ಜಾಗದಾಗ, ಇಲ್ಲೇ ಇಲ್ಲೇ ಇದು ಆ ಜಾಗದಾಗ
ಆ ಜಾಗ ಅಂದ್ರೆ ಗೋಡೆಯಿಂದ ಆಚ ಕಡೆನಾ ಏನು ಈ ಕಡೆನಾ?
ಲೆಕ್ಕ ನೋಡಿ ಎಷ್ಟು ಅಲ್ಲಿಂದ ಮೀಟರ್?
ಅದ್ರೊಳಗೆ ಬಂದಿರ್ತೈತಲ್ಲ 1.5 ಮೀಟರ್ ಏನೋ ಬಂದಿರ್ತೈತಿ.
3 ಮೀಟ್ರ್. ಅಲ್ಲ, 3 ಮೀಟ್ರ್ ಬಂದಿದೆ, 3.
3 ಮೀಟ್ರ್ ಅಂದ್ರೆ ಆಗತ್ತೆ ಅನ್ಸುತ್ತೆ ಇದು.
3 ಮೀಟ್ರ್ ಆಗುತ್ತೆ.
ಹಾಂ,
ಇವತ್ತು AC ಇನ್ಸ್ಟಾಲೇಷನ್ಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರ ಆಫೀಸಿಗೆ ಹೋದ್ಮೇಲೆ ನಾನೇ ಇನ್ಸ್ಟಾಲೇಷನ್ನ ಮಾಡಿಸ್ಬೇಕು. ಅದಕ್ಕೋಸ್ಕರ ನನಗೆ ಹೇಳ್ತಾಯಿದ್ರು ಯಾವ ಕಡೆ ACನ ಫಿಕ್ಸ್ ಮಾಡಬೇಕು ಅಂತ ಹೇಳಿ. ಸೊ ನಂಗೆ ಗೊತ್ತಾಗಲ್ಲ, ನೀವು ಬನ್ನಿ ಅಂತ ಅಂದೆ. ಅವರು ಕೂಡ ಆಮೇಲೆ ಮಧ್ಯಾಹ್ನ ಅವ್ರು ಬಂದಮೇಲೆ ಬಂದರು. ನಮ್ಮ ಮನೆಯವರೇ ಬಂದು ಜೋಡಿಸಿದ್ರು. ಯಾಕಂದರೆ ಅವರು ಒಬ್ಬರೇ ಬಂದಿರೋದ್ರಿಂದ ಇಲ್ಲಿ ಇಬ್ಬರು ಬೇಕಾಗಿದ್ದರು ಎತ್ತಿ ಕೊಡಲಿಕ್ಕೆ ಅಥವಾ ಫಿಕ್ಸ್ ಮಾಡಲಿಕ್ಕೆಲ್ಲ. ಅದಕ್ಕೋಸ್ಕರ ನಮ್ಮ
ಹಾಂ,
ಹೊರಗಡೆ ಕುಂತ್ಬಿಟ್ಟು.
ಇಲ್ಲಿ ಅಷ್ಟ ಕುಂದಿರ್ತಾ? ಭಾಳ ಈ ಕಡೆ ಹಾಕಲಿಲ್ಲ ನೀನು, ಇನ್ನಷ್ಟು ಆ ಕಡೆ ಹಾಕ್ಬೇಕು ತಾನೆ ನೀನು.
ಹ್ಞೂ,
ಆ ಪೈಪ್ ಕಾಣಿಸ್ತಿರ್ಲಿಲ್ಲ ಆ ಕಡೆ ಹಾಕಿದ್ದೆ ಅಂದ್ರೆ. ಆ ಕಡೆ ಐತೆ ಸ್ವಿಚ್ ಬೋರ್ಡ್ ಹೆಂಗು ಈ ಕಡೆ ಕೆಳಗಿತ್ತಲ್ಲ, ಇನ್ನೊಂದು ಸ್ವಲ್ಪ ಇತ್ಲಾಗ ಹಾಕ್ಬೇಕಿತ್ತಂತ.
ಕರೆಕ್ಟ್ ಆಗೈತಿಲ್ಲ.
ಈಗ ನಮ್ಮ ಮನೆ ಕ್ಲೀನ್ ಮಾಡಿದ್ದೆ, ಈ ಥರ ಆಗೈತೆ ನೋಡಿ ಮನೆ ಈಗ ಮತ್ತೆ.
Will come with the character of Doraemon.
My name is Doraemon. Hello everyone. My name is Kusal Church. My school is second one.
UKG.
Second one is
UKG. Studying UKG. ಹೇಳ.
I study in UKG.
I my favourite.
ಸರಿ, ಸುಮ್ಮನೆ ಹೇಳ್ತಾನ. ಹಾಂ.
My favorite cartoon is Doraemon. I am Doraemon.
I wear Doraemon dress.
I wear Doraemon dress is Doraemon.
My sister.
Next.
My sister is Doremi. My Nobita is best friend. I pocket is
I have.
I have magic pocket.
Donut cake, bamboo copter, big, big light.
ಹಿಂದೆ ಹಿಂದೆ ಹಿಂದಿನ.
ಇರ್ಲಿ ಬಿಡು.
ಮುಂದಿನ.
ಮತ್ತೆ ಅಲ್ಲೇ ನಡ್ಕೊಂತ ನಿಲ್ತಾನವ.
ಹಾಂ, ಸಾಕು ಬಿಡು.
Big light, small light.
ಹ್ಞೂ, bus. I help everyone.
I help everyone.
Thank you.
Thank you all.
Thank you all.
Bye bye.
Bye bye.
ಹೆಂಗೆ ಮಾಡೋದು?
ಜಾವ್.
My name is
ಮತ್ತು ಇದು next day blog. Next day Kushal ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಎಲ್ಲ ಕ್ಲಾಸ್ ವೈಸ್ ಅವರು ಥೀಮ್ ಕೊಟ್ಟಿರ್ತಾರೆ. ಇವರಿಗೆ ಕಾರ್ಟೂನ್ ಥೀಮ್ನ ಕೊಟ್ಟಿದ್ದರು. ಆ ರೀತಿ ಡ್ರೆಸ್ನ ಮಾಡಿಕೊಂಡು ಅದ್ರ ಬಗ್ಗೆ ಒಂದು 2-3 ಲೈನ್ನ ಹೇಳಬೇಕು ಅಂತ ಹೇಳಿ. ಕುಶಾಲ್ ಇಲ್ಲಿ ಡೋರೆಮನ್ ಆಗಿದ್ದ. ಡೋರೆಮನ್ ಆಗಿ ನಾವು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಕಳಿಸಿದ್ವಿ. ಆದರೆ ಸ್ಟೇಜ್ ಮೇಲೆ ಹೋದ್ಮೇಲೆ ಅವನು ಏನು ಜಾಸ್ತಿ ಹೇಳಲೇ ಇಲ್ಲ. ಹಾಗೆ ಸ್ವಲ್ಪ ಹೇಳ್ದ ಅಷ್ಟೇ. ಮತ್ತು ನಾವು ಸಂಡೇ ಪ್ರಯಾಗ್ರಾಜ್ ಹೋಗಿದ್ವಲ್ವ ಸಾಮಾನು ತರಲಿಕ್ಕೆ, ಸೊ ಅವಾಗಿಂದ ಇದು ಬ್ಲಾಗು. ಅಲ್ಲಿ ಗೇಮ್ ಝೋನಲ್ಲಿ ಕುಶಾಲ್ ಮತ್ತು ಅವ್ರ ಡ್ಯಾಡಿ ಆಟ ಆಡ್ತಾಯಿದ್ರು.
ತಡಿ ತಡಿ, ಡ್ಯಾಡಿ ಬರ್ತೇನಿಲ್ಲ. ಹೋಗ ಹೋಗ ಹೋಗ. ಒಟ್ಟು ಔಟ್ ಆಗ್ಬಿಡು ಮಗ ನೀನ. ಡ್ಯಾಡಿಗೆ ಔಟ್ ಮಾಡ. ಔಟ್.
ತಡಿ, ಅವ್ನು ನಿನ್ನ ಹತ್ರ ಬರೋವರೆಗೂ ಸುಮ್ಮನೆ ಇರು ನೀನ. Game over. <laughs> Daddy out, Kushal win.
ओ भैया, रुक जाओ, रुक जाओ, रुक जाओ। रुको अंकल, बोलो भाई, दबाओ बटन।
ಖುಷಿ ಇಲ್ಲ ನೋಡಿಲ್ಲಿ, ಮುಖ ತೋರಿಸ್ನಿಂದ.
ಮತ್ತು ನೆಕ್ಸ್ಟ್ ಡೇ ಬ್ಲಾಗು. ನಾವು TV unit order ಮಾಡಿದ್ವಲ್ಲ, ಸೊ ಅದರದ್ದು ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಸೊ ಇನ್ಸ್ಟಾಲೇಷನ್ TV unit ಬಂದು ತುಂಬ ದಿನ ಆಯಿತು, ಆದರೆ ಇನ್ಸ್ಟಾಲೇಷನ್ಗೆ ಬೇಗ ಬರ್ತಾಯಿಲ್ಲ. ಏನೋ ಗೊತ್ತಿಲ್ಲ, ಈ ಜಾಗದಲ್ಲಿ ಡೆಲಿವರಿ ಕೂಡ ಲೇಟಾಗೇ ಬರುತ್ತೆ. ಹಾಗೆ ಈ ರೀತಿ ಇನ್ಸ್ಟಾಲೇಷನ್ ಇದ್ದರೂ ಕೂಡ ಲೇಟಾಗೇ ಬರ್ತಾರೆ.
ನಾನು ಹೆಂಗೆ ಕಾಣತ್ತ TV unit?
ಚೂರು ಹೈಟ್ ಇರ್ತದೆ.
ಇಲ್ಲ, ಅಷ್ಟ. ಆ ಕೆಳಗಡೆ ಏನಾರು ಇಟ್ವಿ ಅಂದ್ರೆ ಹೈಟ್ ಆಗುತ್ತೆ ಅಷ್ಟೇ.
ಆ ಕೈಗೆಲ್ಲ ಸಿಗೋಂಗೈತೆ ನಮ್ಮ ಕೈಗೆ.
ಏನು? ಹಾಂ, ಇನ್ನೊಂಚೂರು ಹೈಟ್ ಬೇಕಂದ್ರೆ ನೀ ಕೆಳಗೆ ಏನಾರು ಇಡ್ಬೇಕಷ್ಟೆ.
TV unit ಆದಮೇಲೆ TV ಕೂಡ ಫಿಕ್ಸ್ನ ಮಾಡಿಸ್ಕೊಂಡ್ವಿ ನಾವು. ಮಾಡಿಸ್ಕೊಂಡು ಹಾಗೆ ಈ ರೀತಿ ಫೋಟೋಸ್ ಎಲ್ಲ ಇತ್ವಲ್ವ, ಅದನ್ನು ಡ್ರಿಲ್ ಹೊಡೆಸ್ಬಿಟ್ಟು ಮೊಳೆ ಹಾಕಿ ಫೋಟೋಸ್ನ ಹಾಕ್ಕೊಂಡು ಈ ರೀತಿ ಶೋಕೇಶಲ್ಲಿರುವಂಥ ಶೋ ಪೀಸಸ್ನೆಲ್ಲ ನಾನು ಈ ರೀತಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟಿವಿಗೆ ಚಾನಲ್ ಏನು ಬರ್ತಾಯಿಲ್ಲ, ಜಸ್ಟ್ ಹಾಗೆ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೀವಿ. ಜಿಯೋ ಫೈಬರ್ ಕೂಡ ನಾವು ಹಾಕಿಸ್ಕೋಬೇಕು. ನೆಟ್ ಕೂಡ ಹಾಕಿಸ್ಕೊಂಡು ಆದಮೇಲೆ TV on ಆಗುತ್ತೆ. ಮತ್ತು ನಾನು ಇದು ನೆಕ್ಸ್ಟ್ ಡೇ ಬ್ಲಾಗ್ ನಂದು. ಮತ್ತು ನೆಕ್ಸ್ಟ್ ಡೇ ನಾನು ಕುಶಾಲನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ, ಈ ರೀತಿ ನೋಡಿದರೆ ಸಿಕ್ಕಾಪಟ್ಟೆ ಹೊಲಸಿತ್ತು. ಕೆಳಗಡೆ ಸ್ವಲ್ಪ ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಸಾಮಾನೆಲ್ಲ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಸಾಮಾನು ಪಾತ್ರೆ ಎಲ್ಲ ತೊಳ್ಕೊಬೇಕಂತ ಹೇಳಿ, ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಶಾಲನ ಸ್ಕೂಲಿಂದ ಸಹ ಕರ್ಕೊಂಡು ಬರಲಿಕ್ಕೆ ನಾನು ಅಷ್ಟರಲ್ಲೇ ಕೆಲಸ ಮುಗಿದ್ರೆ ಹೋಗಿ ಕರ್ಕೊಂಡು ಬರ್ತೀನಿ, ಇಲ್ಲಾಂದರೆ ನನ್ನ ಫ್ರೆಂಡಿಗೆ ಹೇಳಿದ್ದೀನಿ. ಸೊ ಅವಳು ಕರ್ಕೊಂಡು ಅವಳ ಮನೇಲಿ ಇಟ್ಕೊಂಡಿರ್ತಾಳೆ. ನಂದು ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಹೋಗಿ ಆಮೇಲೆ ಕುಶಾಲನ ಕರ್ಕೊಂಡು ಬರ್ಬೋದು ಅಂತ ಹೇಳಿ ಅವಳಿಗೆ ಹೇಳಿದ್ದೀನಿ. ನಾನು ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಲೇಟ್ ಆಗುತ್ತೆ, ನೀನು ಕುಶಾಲನ ಕರ್ಕೊಂಡು ಬಂದು ನಿಮ್ಮ ಮನೇಲಿ ಇಟ್ಕೊ ಅಂತ ಹೇಳಿದ್ದೀನಿ. ಸೊ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇದಿಷ್ಟು ಪಾತ್ರೆಯನ್ನು ತೊಳ್ಕೊಬೇಕು.
ತುಂಬ ಸಾಮಾನು ಒಂಥರ ಫಂಗಸ್ ಥರ ಆಗೋಗ್ಬಿಟ್ಟಿದೆ. White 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 powder ಥರ ಆಗೋಗ್ಬಿಟ್ಟಿದೆ. ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಟ್ಟಿದೆ ಈ ರೀತಿ ಎಲ್ಲ ಇರೋದನ್ನು ನೋಡಿ. ನೋಡಿ, ಇದು ಅಕ್ಕಿ ಎಲ್ಲ ಹಸಿ ಮಾಡಲಿಕ್ಕೆ ಅಂತೇಳಿ ಮರ ತೊಗೊಂಡು ಬಂದಿದ್ದೆ ನಾನು. ಆ ಮರ ಅಂತೂ ನೋಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಲೀಜಾಗಿ ಅಷ್ಟು ಪೌಡರ್ ಥರ. ಇದೇ ರೀತಿಯಾಗಿ ಯೆಲ್ಲೋ ಕಲರು ಇಲ್ಲ ವೈಟ್ ಕಲರು, ಹಾಗೆ ಗ್ರೀನ್ ಕಲರ್ ಫಂಗಸ್ ಥರ ಆಗೋಗ್ಬಿಟ್ಟಿದೆ. ಸೊ ಪ್ರತಿಯೊಂದನ್ನು ವಾಶ್ ಮಾಡಬೇಕು. ಮೊದಲಿಗೆ ನಾನು ಈ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಪಾತ್ರೆನ ವಾಶ್ ಮಾಡ್ಕೊತೀನಿ. ಇವಾಗ ಮೇಲ್ಗಡೆ ಅಂತೂ ಇಷ್ಟು ಅಡುಗೆ ಮಾಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೈಮ್ ಸಿಕ್ಕಾಗೆಲ್ಲ ಕೆಳಗಡೆ ಮಾಡ್ಕೊಂಡ್ರಾಯಿತು ಅಂತ ಹೇಳಿ. ಇವಾಗ ಫಸ್ಟು ನೀಟಾಗಿ ಕಸನ ಗೂಡಿಸ್ಕೊಂಡು ಬ್ರಷ್ ಎಲ್ಲ ಹಾಕಿಬಿಟ್ಟು ತಿಕ್ಕಿ ಒರೆಸ್ಕೊಂಡ್ರಾಯಿತು. ಇವತ್ತು ಸ್ವಲ್ಪ ಕಿಚನ್ನ ಮುಗಿಸ್ಕೊಂಡ್ಬಿಟ್ರೆ ಮತ್ತೆ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು. ಯಾಕಂದರೆ ಸಮಯ ಕೂಡ ನನಗೆ ಸಿಗೋದಿಲ್ಲ, ಒಂದು 2 ಅವರ್ಸ್ ಸಿಗುತ್ತೆ ಅಷ್ಟೇ. ನಾ ಕುಶಾಲನ್ ಸ್ಕೂಲಿಗೆ ಕಳಿಸಾದ್ಮೇಲೆ ನಮ್ಮ ಮನೆಯವ್ರ ಆಫೀಸಿಗೆ ಹೋಗ್ತಾರೆ. ಅವ್ರು ಹೋಗಿ ಒಂದು 2 ತಾಸು ಅಂದ ತಕ್ಷಣ ಕುಶಾಲ್ ಬಂದುಬಿಡ್ತಾನೆ. ಅಷ್ಟರಲ್ಲಿ ನಾನು ಕೆಲಸನ ಮುಗಿಸ್ಕೋಬೇಕು. ನನ್ನ ಮಗ ಇದ್ರಂತೂ ಒಂದು ಕೆಲಸ ಮಾಡಲಿಕ್ಕೂ ಕೊಡಲ್ಲ ಈ ರೀತಿಯಾಗಿ. ಬಾಕಿ ಎಲ್ಲ ಅಡುಗೆ ಮಾಡಲಿಕ್ಕೆ ಅಥವಾ ಬಾಕಿ ಎಲ್ಲ ಕೆಲಸ ಮಾಡಲಿಕ್ಕೆ ಏನೋ ಅಷ್ಟಾಗಿ ಡಿಸ್ಟರ್ಬೆನ್ಸ್ ಮಾಡಲ್ಲ. ಈ ರೀತಿಯಾಗಿ ಕ್ಲೀನಿಂಗಿಂದೆಲ್ಲ ತೆಗೆದ್ಬಿಡ್ತೇನಲ್ವ. ಸೊ ಈ ಟೈಮಲ್ಲಿ ಏನು ಮಾಡ್ತಾನೆ ಅಂದರೆ ಅವನು ಕೂಡ ಬಂದು ಕೈಯೆಲ್ಲ ಹಾಕೋದು ಈ ಥರ ಎಲ್ಲ ಮಾಡಿಬಿಡ್ತಾನೆ. ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗಿಬಿಡುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಕ್ಲೀನಿಂಗ್ ಕೆಲಸ ಇರುವಾಗ ಅವನು ಸ್ಕೂಲಿಗೆ ಹೋದಲ್ಲೇ ಮಾಡ್ಕೊಳ್ತೀನಿ, ಇಲ್ಲ ಅವನ್ನ ಮಲಗಿಸ್ಬಿಟ್ಟು ನಾನು ಮಾಡ್ಕೊಳ್ತೀನಿ. ಇವಾಗ ಅವ್ನು ಸ್ಕೂಲಿಗೆ ಹೋಗಿದ್ದಾನೆ, ಹಾಗೆ ಅವ್ನು ಬರೋದು ಕೂಡ ಅಷ್ಟು ಟೆನ್ಷನ್ ಇಲ್ಲ ನನಗೆ. ನನ್ನ ಫ್ರೆಂಡು ಕರ್ಕೊಂಡು ಬಂದು ಅವ್ರ ಮನೇಲಿ ಇಟ್ಕೊಳ್ತಾಳೆ. ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಹೋಗಿ ಕರ್ಕೊಂಡು ಬಂದ್ರಾಯಿತು ಅಂತ ಹೇಳಿ ಅವಳು ಏನಾದರೂ ಅವನಿಗೆ ತಿನ್ನಿಸಿ ನಾನು ಮನೇಲಿ ಇಟ್ಕೊಳ್ತೀನಿ ಅಂತ ಹೇಳಿದ್ದಾಳೆ ನನಗೆ. ಈ ರೀತಿ ಬ್ರಷ್ ಎಲ್ಲ ಹಾಕಿಬಿಟ್ಟು ನೀಟಾಗಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿಕೊಂಡೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಹೊಲಸಿತ್ತು ನನಗೆ. ತಿಕ್ಕೋದಕ್ಕೇ ಎಷ್ಟು ಪ್ರೆಷರಾಗಿ ತಿಕ್ಕಿದ್ರೂ ಸಹ ಕ್ಲೀನ್ ಆಗ್ತಾ ಇರಲಿಲ್ಲ ಅಷ್ಟು. ಆದಷ್ಟು ಸಿಕ್ಕಾಪಟ್ಟೆ ಕ್ಲೀನ್ನ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸಮಯ ಕೊಟ್ಟು ಕ್ಲೀನ್ನ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಕ್ಲೀನ್ ಇಲ್ಲ ಅಂದರೆ ನಮಗಂತೂ ಇರಲಿಕ್ಕೇ ಆಗೋಲ್ಲ. ಯಾರಪ್ಪ ಈ ರೀತಿಯಾಗಿ ಮನೇನ ಇಟ್ಕೊಂಡಿದ್ದು ಅಂತ ಅನ್ನಿಸ್ತಾ ಇತ್ತು ನನಗೆ. ಇವಾಗ ಫುಲ್ ಕ್ಲೀನ್ ಆದಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿ ಫ್ಯಾನ್ ಆನ್ ಮಾಡಿಟ್ಟಿದ್ದೀನಿ. ಹಾಗೆ ಈ ರೀತಿ ಪಾತ್ರೆ ಕೂಡ ವಾಶ್ ಮಾಡಿಕೊಂಡು ಒಂದು ರೂಮಲ್ಲಿ ಇಟ್ಬಿಡ್ತೀನಿ ಪಾತ್ರೆನ. ಆಮೇಲೆ ನೀರೆಲ್ಲ ಹೋಗಿ ಒಣಗುತ್ತಲ್ವ, ಸೊ ಆವಾಗ ನಾನು ಆರ್ಗನೈಸ್ನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ತುಂಬಿಟ್ಕೊಂಡಿದ್ದೀನಿ. ಹಾಗೆ ಪಾತ್ರೆ ಸ್ಟ್ಯಾಂಡ್ ಕೂಡ ನಾನಿನ್ನೂ ಹ್ಯಾಂಗ್ ಮಾಡಿಲ್ಲ. ಅದಕ್ಕೆ ನಾನೇನು ಅಂದ್ಕೊಂಡಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ಒಂದು ಪುಟ್ಟಿಯೆಲ್ಲ ಹಾಕಿಟ್ಬಿಡ್ತೀನಿ.
ಪಾತ್ರೆ ಸ್ಟ್ಯಾಂಡು ಅಥವಾ ಕೆಲವೊಂದು ಹ್ಯಾಂಗ್ನ ತರಿಸಿದ್ದೀನಿ ನಾನು. ಸೊ ಅದೆಲ್ಲ ತಂದಾದಮೇಲೆ ನಾನು ಆರ್ಗನೈಸ್ನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇಷ್ಟನ್ನು ತೊಳೆದ್ಬಿಟ್ಟು ಬಿಸಿಲಲ್ಲಿಟ್ಟು ಅದಾದ ನಂತರ ಒಂದು ಚಾಪೆ ಹಾಸ್ಬಿಟ್ಟು ಒಂದು ರೂಮಲ್ಲಿ ಇಟ್ಕೊಂಡಿದ್ದೀನಿ. ಈ ಹಂಚುಗಳನ್ನೆಲ್ಲ ತೊಳ್ಕೊಂಡು ಮರ ಮತ್ತು ಜರಡಿ ಎಲ್ಲ ತೊಳ್ಕೊಂಡು ಬಿಸಿಲಿಗೆ ಇಟ್ಟಿದ್ದೀನಿ ನಾನು. ನೀಟಾಗಿ ಬಿಸಿಲಿಗೆ ಒಣಗಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇವಾಗ ಆಲ್ರೆಡಿ 1 ಗಂಟೆ ಆಗಿ ಹೋಗ್ಬಿಟ್ಟಿದೆ, ತುಂಬ ಸಮಯ ಆಯಿತು. ಕುಶಲ್ ಕೂಡ ಬಂದಿದ್ದಾನೆ, ನನ್ನ ಫ್ರೆಂಡ್ ಮನೇಲಿದ್ದಾನೆ. ಬೇಗ ಸ್ವಲ್ಪ ಪೂಜೆ ಮಾಡಿಕೊಂಡು, ಅಡುಗೆ ಏನು ಮಾಡಿಲ್ಲ, ಅಡುಗೆನ ಹೊರಗಡೆನೇ ಕ್ಯಾಂಟೀನಿಗೆ ಹೋಗಿ ಊಟ ಮಾಡ್ಕೊಂಬಂದ್ರಾಯಿತು ಕುಶಲನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ. ಹಾಗೆ ಜಸ್ಟ್ ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನಾನು ಕುಶಲ ಇವಾಗ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀವಿ.
ಹಾಂ ಕುಶಲ, ಅಲ್ಲಪ್ಪಾಜಿ, ಇವತ್ತು ಆಂಟಿ ಬಂದಿತ್ತಲ್ಲ ಕರ್ಕೊಂಬರಕ್ಕೆ, ನೀ ಬಂದೆಲ್ಲ ಸುಮ್ಮ?
ಸ್ಕೂಲಿಂದ ಬಂದು ಅಲಾತಿದ್ದಿಲ್ಲ. ನಾನು ಸುಮ್ಮ ಬಂದಿಲ್ಲ.
ಹಾಂ.
ನಾ ಆಂಟಿ, ಅವ್ರ ಆಂಟಿ ಜೊತೆ ಮಾತಾಡ್ತಿದ್ರು.
ಹಾಂ, ಎದ್ದೇಳು ಎದ್ದೇಳು ಬಾ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಮಾತಾಡು.
ಆದ್ರೆ ಆಂಟಿ ಒಂದು ಯಾರ ಜೊತೆಗೆ ಮಾತಾಡತ್ತಿದ್ರು, ನಾನು ಏ ಬಾ ಅಂದಿದ್ದೆ.
ಹ್ಞೂ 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 ಹಂಗೆ ಅನ್ಬಾರ್ದು, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಪ್ಪ.
ಎಕ್ಸ್ಪ್ರೆಸ್ ತಕ್ಕೊಂಡು ಮಾತಾಡತ್ತಿದ್ದೆ.
ಇದು ಕ್ಯಾ ಹೇ, ಇದರ್ ಕುಚ್ ಲಗಾ ಹುವಾ ಹೇ ಬೇಟಾ.
ಮಿಟ್ಟಿ.
ಹ್ಞೂ ಸರಿ. ಹ್ಞೂ ಮತ್ತು ನೀನು ಮಮ್ಮಿ ಇದ್ದಿದ್ದಿಲ್ಲಲ್ಲ, ಅಳಾತಿದ್ದೇನೆ ಅಲ್ಲಿಲ್ಲ? ಆಂಟಿ ಮನೆಗೆ ಸುಮ್ಮನೆ ಹೋದೆ ಸೀದಾ? ಹಾಂ, ಆಂಟಿ ಮನೆಗೆ
ಇವತ್ತು ನಾ ಹಿಂದೆ ಕುತ್ಕೊಂಡಿನಿ ಆಂಟಿ ಜೊತೆಯಾಗ.
ಹಿಂದೆ ಕೂತ್ಕೊಂಡಿದ್ದೆ. ವಾ, ಹಿಂದೆ ಕೂತ್ಕೊಂತಿ ಬಿಡು ನೀನು.
ಇದು ನೆಕ್ಸ್ಟ್ ಡೇನ ಬ್ಲಾಗ್ ಆಗಿರುತ್ತೆ. ನಾನಿಲ್ಲಿ ಕಿಚನಿಗೆ ಬೇಕು ಅಂತ ಹೇಳಿ ಒಂದು ರ್ಯಾಕ್ನ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿದೆ, ನಿನ್ನೆನೇ ಬಂದಿತ್ತದು. ಆದರೆ ಓಪನ್ ಮಾಡಿರಲಿಲ್ಲ. ನನ್ನ ಮಗ ಇದ್ನಲ್ವ, ನನ್ನ ಮಗ ಇದ್ದರೆ ಏನೂ ಮಾಡ್ಲಿಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಅವನ್ನ ಸ್ಕೂಲಿಗೆ ಕಳಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಮಾಡಿಕೊಂಡು ಇವಾಗ ಓಪನ್ ಮಾಡಿಕೊಂಡು ಅದನ್ನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಇಲ್ಲ, ನಮ್ಮ ಮನೆಯವರು ಡೆಲ್ಲಿಗೆ ಹೋಗಿದ್ದಾರೆ. ಅವರಿಗೆ ಆಫೀಸಿಂದನೇ ಟ್ರೈನಿಂಗ್ ಇದೆ. ಸೊ ಅವರು ಇವಾಗ 1-2 ವೀಕ್ಸ್ ಮನೇಲಿರಲ್ಲ. ಸೊ ಅದಕ್ಕೋಸ್ಕರ ಟ್ರೈ ಮಾಡೋಣ, ನನ್ನ ಕಡೆ ಆಗುತ್ತೇನೋ ಅಂತ ಹೇಳಿ ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ನೀಟಾಗಿ. ಅದರ ನಟ್ಟೆಲ್ಲ ಟೈಟಾಗಿ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಮ್ಮ ಮನೆಯವ್ರು ಬಂದಮೇಲೆ ಅವ್ರ ಕಡೆಯಿಂದ ನೀಟಾಗಿ ಟೈಟ್ ಮಾಡಿಸಿರಾಯ್ತು ಅಂತ ಹೇಳಿ ಜಸ್ಟ್ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅವ್ರು ಬಂದಮೇಲೆ ಮತ್ತು ಡಬ್ಬಿಗಳ ಸೈಜ್ ನೋಡಿಬಿಟ್ಟು ಮೇಲೆ ಕೆಳಗೆ ನಾನು ಮಾಡ್ಕೋಬೋದು. ಈ ಬ್ಲಾಗ್ನ ಇವತ್ತು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. ಈ ರೀತಿ ಚಿಕ್ಕ ಚಿಕ್ಕ ಪುಟ್ಟ ವಿಡಿಯೋನ ಎಡಿಟ್ ಮಾಡಿ ನಾನು ಬ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಮಯ ಸಿಕ್ಕರೆ ಡೈಲಿ ರೊಟೀನ್ ಬ್ಲಾಗ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. Thank you.